ತಾಂಡ ಜವಿಗದಲ್ಲಿ ತತ್ತಿ ಶೋಧಾತು ಭೇದಿಸಿ ಉಗ ಮದ ತೂಕ.
ಜಿಯ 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 ಜಿ ಆ
ಒಂದಕ್ಕೆ ಶತ ಕೋಟಿ ಶೂನ್ಯ ಎಂಬುವ ತತ್ತಿ ಹುಡುಗಿ ಮುಂದೆ ಅನಂತ ಕೋಟಿಯ ಲೆಕ್ಕ. ಹೌದು, ಮುಂದೆ ಅನಂತ ಕೋಟಿಯ ಲೆಕ್ಕ. ಒಂದೊಂದ ತತ್ತಿಗಿ ಸಂಧಿ ಸಂಧಿಗಿ ವಾಪ ತುಂಬಿ ತೋರಿದ ಬೆಳಕ.
ಜಿಯ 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 ಜಿ ಆ
ಅಯೋ ನಿಜ ತತ್ತಿಗಿ ಅವನೇ ಸಾಕ್ಷಿ ತಾನು.
ಹೌದು ಹೌದು.
ಏ ಶಿವನ ಮಂತ್ರ ಸರ್ವ ಲೋಕಕ. ಹೌದು, ಶಿವನ ಮಂತ್ರ ಸರ್ವ ಲೋಕಕ. ಶಿವನ ಆಟ ಈ ಭವಿಗಳಿಗೆ ಏನು ಗುರುತ, ಅಗಮ ನಿಗಮಗಳ ಉಲ್ಲೇಖ.
ಜಿಯ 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 ಜಿ ಆ
ಓಮದಿಂದೆ ಆಕಾಶ ವಾಯು ಅಲ್ಲಿಂದ ಸುರುವ ಆಗಿ,
ಆಗಿಯ
ಅಲ್ಲಿಂದ ಸುರುವ ಆಗಿ
ಆಗಿಯ
ವಾಯುದಿಂದೆ ಅಗ್ನಿಯ ಅಗ್ನಿ ದಿಂದೆ ಜಲಕಧಾರಿ ಆಗಿ.
ಆಗಿಯ ಜಿಯ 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 ಜಿ ಆ
ನಿನ್ನ ಭೂಮಿ ಹುಟ್ಟುದಕ ಮೂಲ ತತ್ವ ಬೇಕಾ,
ಆಗಿಯ
ಹೌದು ಬೇಕಾ.
ಆಗಿಯ
ಓಂಕಾರ ದಿಶ ತಾನೇ ನಿತ್ತ ನೋಡುವ ದಶೆ ದಿಕ್ಕಾಗಿ.
ಆಗಿಯ ಜಿಯ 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 ಜಿ ಆ
ಏ ಅಯೋನಿಜ ಆದ ಬಳಿಕ ಸೃಷ್ಟಿ ತಯಾರ ಆಯಿತು. ಹೌದು, ಭೂಮಿಗಾಧಾರ ಬೀಜಿನ ಮ್ಯಾಲಿ, ನಿನ್ನ ಭೂಮಿಗಾಧಾರ ಬೀಜಿನ ಮ್ಯಾಲಿ. ಪಂಚೆ ಸುನ್ನೆದಾಚೆ ಪರಶಿವ ತಾನು ತನ್ನವರ ತಯಾರ್ಯಾರಿಲ್ಲ.
ಜಿಯ ಜಿಯ ಜಿಯ
ಇಲ್ಲಿ ಆದ ಬಳಿಕ ಹೆಣ್ಣ ಗಂಡ ಎರಡು ಸೃಷ್ಟಿಗೆ ಎರಡು ಗೊಂಬೆಗಳನ್ನು ಮಾಡಿ ಭಗವಂತ ಧರಣಿಗೆ ಇಳಿಸ್ತಾನ.
ಹೌದು ಹೌದು.
ಇದು ಮೂಲ ಸ್ತಂಭ ಹೇಳ್ತೈತಿ. ಮತ್ತು ಕುರಾನ್ದೊಳಗೆ ಏನು ಹೇಳ್ತೈತಿ ಅಂದ್ರ, ಜುಬ್ರಾಹಿಲ್ ಸಲಾಂ ಅವರು ಇಳಿದು ಬಂದು ಮಣ್ಣು ಒಯ್ದು ಪ್ರಥಮದಲ್ಲಿ ಗಂಡ ಗೊಂಬೆ ಮಾಡಿದ ನಂತರ ಐವತ್ತು ಸಾವಿರ ವರ್ಷಕ್ಕೆ ಹೆಣ್ಣು ಗೊಂಬೆ ಮಾಡಿದ್ರು ಅಂತ.
ಏನ್ ಹೇಳ್ತದ್ರಿ? ಹೌದು.
ಮತ್ತು ಜುಬ್ರಾಹಿಲ್ ಮೊದಲು ಬಂದಾನ ಅಂದ್ರೆ ಇವ ಏನು ಸಿರಿಯಾಗ ಹುಟ್ಟ್ಯಾನ?
ಏ ಇಲ್ಲಲ್ರಿ.
ನಾನು ನೀನು ಇಲ್ಲದಾಗ ಒಬ್ಬ ಹುಟ್ಟ್ಯಾನ.
ಹೌದು ಹೌದು.
ಮತ್ತು ಅವನಿಗೆ ತಾಯಿ ಇಲ್ಲ, ತಂದಿಲ್ಲ, ಬಂಧು ಇಲ್ಲ, ಬಳಗಿಲ್ಲ. ಯಾರಿಗೆ? ಜುಬ್ರಾಹಿಲ್ಗ.
ಹೌದು.
ಮತ್ತು ಅವ ಬಂದು ಮಣ್ಣು ಒಯ್ದು ಹೆಣ್ಣು ಗಂಡ ಎರಡು ಗೊಂಬೆಗಳನ್ನು ಮಾಡ್ದ. ಅಲ್ಲಿ ಗಂಧಮ್ ಅನ್ನುವಂಥದ್ದು ಹಣ್ಣಿತ್ತು ಕೈಲಾಸದೊಳಗೆ.
ಹೌದು.
ಎಲ್ಲ ಹಣ್ಣು ತಿನ್ನಬೇಕು, ಈ ಹಣ್ಣು ತಿನ್ನಬೇಡ ತಂದ ಕೂಡಲೇ ಇದು ಒಪ್ಕೋತು.
ಹೌದಲ್ರಿ.
ಮುಂದೆ ಏನು ಮಾಡ್ತು, ಇದ್ರ ಬುದ್ಧಿ ಮೊಳಕಾಲ್ ತೆಳಗತ್ತೆ. ಯಾಕಂದ್ರೆ ಅವಾಗ ಅಂದಾರ ಇದು ದೆವ್ವ ಬಂತು, ನಿಮ್ಮ ಭಗವಂತ ಸುಳ್ಳು ಇದು ಹರಿದು ತಿನ್ರಿ ಅಂತ ಹೇಳ್ತು.
ಹೌದಲ್ರಿ, ಮೊದಲೇ ಅಂದಾರ. ಹೌದು.
ಇದು ಗಂಡು ಗೊಂಬೆ ತಿನ್ಲಿಲ್ಲ, ಹೆಣ್ಣು ಗೊಂಬೆ ಹರಿದು ಅದು ತಿತ್ತು.
ಹೌದು ಹೌದು.
ಆವಾಗ ಕಾಮ ಕ್ರೋಧ ಮದ ಮಚ್ಚರ ಮೋಹ ಲೋಭಾದಿಗಳನ್ನು ಚಾಲು ಅದು.
ಹೌದು.
ನೀನು ಇರ್ಲಿ ಇರ್ಲಾಕ ಯೋಗ್ಯತೆ ಅಲ್ಲ. ಅದು ಹರಿದ ದೇಟಿನಲ್ಲಿ ಐದು ದಿವಸ ರಕ್ತ ಸುರಿತು.
ಹೌದು.
ಈ ಹರಿದ ದೇಟಿನಲ್ಲಿ ಐದು ದಿವಸ ರಕ್ತ ಸುರಿದೈತೆ ಅಂದ್ರ ನಿನಗೂ ತಿಂಗಳಿಗೊಮ್ಮೆ ಮುಟ್ಟಾಗ್ಲತ್ತ ಶಾಪ್ ಹೊಕೊಟ್ಟು ಭೂಲೋಕದೊಳಗೆ ಹೋಗದ ಹೆಣ್ಣು ಗೊಂಬೆ.
ಹೌದು ಹೌದು.
ಈ ಗಂಡು ಗೊಂಬೆ ಏನು ಮಾಡ್ತಿದೆ ಹೆಣ್ಣು ಗೊಂಬೆ?
ಏನ್ ಮಾಡ್ತದ್ರಿ?
ನೀನು ಒಂದು ಸ್ವಲ್ಪ ತಿನ್ನುತ್ತ ಜೋರ್ಲೆ ತಿನ್ನಿಸ್ಲಾಕ ಹೋಯ್ತು. ಒಲ್ಲೆ ಒಲ್ಲೆ ಅಂದ್ರೂ ಕೂಡ ಜೋರು ಮಾಡ್ದ ಪರಮಾತ್ಮ ಇದ್ರ ಜೋಡಿಗೆ ಗಂಡು ಗೊಂಬೆ ಇಳಿಸ್ಯಾನ ನೀನ್ ತಳಗ.
ಹೌದು.
ಮತ್ತ ನನಗಿಂತ ನಿನಗಿಂತ ಮೊದಲು ಇಬ್ಬರಿಗೆ ರಚನೆ ಏನು ಮಾಡ್ಯ ನೋಡು, ಅವ ದೊಡ್ಡವ ಜಗತ್ತಿನಾಗ. ನಿನ್ನ ಶಕ್ತಿ ಯಾವಲ್ಲಿದ್ದಳು, ಏನು ಮಾಡ್ತಿದ್ರು?
ಹೌದು.
ಪರಮಾತ್ಮ ಕಬ್ಬು ಕಡೆ ಹೋಗ್ಯಾನ ನಾನು ನೀ ಕೇಳಿದಿ.
ಹೌದಲ್ರಿ ಹೇಳ್ತಾರ.
ನೀ ಸದಿ ತೆಗಿಲಕ್ ಹೋಗಿ ಏನೈತಿ ನಿನ್ನ ನಾ ಕೇಳತ್ತೇನೆ.
ಹೌದು ಹೌದು.
ಯಾವಲ್ಲಿ ನೀ ಇದ್ದಿ, ಏನು ಮಾಡ್ದಿ, ನೀ ಮಾಡಿದ್ರೆ ಎಷ್ಟು ದಿನಕ್ಕೆ ಮಾಡ್ದಿ ಈ ಸೃಷ್ಟಿ?
ಹೌದು.
ಈ ಸೃಷ್ಟಿ ನಿನ್ನ ಕೈಲಿ ಹಂಗೆ ಅದಲ್ಲ, ಎಷ್ಟು ದಿನಕ್ಕೆ ನೀ ಮಾಡ್ದಿ? ಇಲ್ಲಿಗೆ ನಾ ಇಷ್ಟೇ ದಿನಕ್ಕೆ ಮಾಡಿನಂತ ನಾ ಹೇಳ್ತೇನೆ, ಇಷ್ಟು ದಿನಕ್ಕೆ ಇದು ಆಗ್ಯದ ಸೃಷ್ಟಿ ಅಂತ.
ಹೌದು.
ನಿನ್ನ ಕೈಲೇ ಮಾಡೋದು ಬರೇ ಚಂದಾಗಿ ರೊಟ್ಟಿ ಮಾಡಕ್ಕೆ ಬಂದಿಲ್ಲ, ಇದೇನು ಸೃಷ್ಟಿ ಏನು ಮಾಡ್ತಿ?
ಹೌದಲ್ರಿ.
ಅದಕ್ಕೆ ಹ್ಯಾಂಗೈತೆ ತಿಳ್ಕೊ.
ಹೆಂಗ ಆಗ್ತದ್ರಿ?
ಆ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಮಾಯಾಶಕ್ತಿ ಅನೇಕ ಆ ಶಕ್ತಿಗಳನ್ನು ಯುವಕರ ವ್ಯವಹಾರ ಬೇರೆ, ಇದ್ರ ವ್ಯವಹಾರ ಬೇರೆ.
ಹೌದು.
ನೋಡು, ಇಲ್ಲಿ ಲೌಕಿಕದೊಳಗೆ ಸುದೇಕೆ ನೀ ಕಲಿಯುಗದೊಳಗೆ ಸುದೇಕೆ ಕಡಿಮೆನೇ ಇದೆಯಾ?
ಹೌದಲ್ರಿ.
ಈ ಸದ್ ನೋಡ, ಹಿಂದೂ ಧರ್ಮದೊಳಗೆ ತೀರ್ಕೊಂಡು ಕೂಡಲೇ ಮಣ್ಣು ಮಾಡಕ್ ಹೋಯ್ತಾರ.
ಹೌದು. ಹೌದಲ್ರಿ, ಒಯ್ತಾರ.
ಆ ಮಣ್ಣು ಮಾಡಕ್ ಒಯ್ದ ಕೂಡಲೇ ಗುರು ಏನ್ ಮಾಡ್ತಾನ?
ಏನ್ ಮಾಡ್ತಾರ್ರಿ?
ಹಿರೇಮಠದ ಸ್ವಾಮಿಗಳು,
ಹಲೋ ಹಲೋ.
ಆ ಹಿರೇಮಠದ ಸ್ವಾಮಿಗಳು ಸೂತ್ರಧಾರ ಕೈಯಾಗಿ ಹಿಡಿದು ನಾ ಇರೋ ತನಕ ನನ್ನ ಆಜ್ಞೆದೊಳಗಿದ್ದ, ಇಲ್ಲಿ ಹೋದ ಬಳಿಕ ನಿನ್ನ ಆಜ್ಞೆದೊಳಗಿರ್ತಾನೆ ಅಂತ ಹೇಳಿ ಬಸವಣ್ಣನ ಮೂರ್ತಿ ಮಾಡಿ ಬಸವಣ್ಣನ ಕೊಳ್ಳಿಗೆ ಅವ ಸುತ್ತಾನ.
ಹೌದು ಹೌದು.
ಮತ್ತೆ ನಿನ್ನ ಹೆಣ್ಣು ಹೆಚ್ಚಿಗಿತ್ತಂದ್ರೆ ಹೆಣ್ಣಿನ ಮೂರ್ತಿ ಮಾಡಿ ನಿನಗೆ ಸುತ್ತಿದ್ರು.
ಹೌದಲ್ರಿ.
ನೀ ಆಗಾಳ ಏನು ಹೇಳಿದಿ? ಆ ನಮ್ಮ ಹೋರಿದ ಉಚ್ಚಿ ಹೊಡೆದ್ರೆ ಚಿಕ್ಕಡ ಹಾಕಾವತ್ತಿಕ್ಕಿನ ಮನ್ಯಾಗ.
ಹೌದಲ್ರಿ ಹೇಳ್ತಾರ.
ಆ ಹೋರಿದಿಟ್ಟು ಹೇಳ್ತೀನಿ, ನೆನಪು ಬಂದ್ರೆ ಜರ ಶಾಂತ ಬಿರ್ಲಿ.
ಏ ಆಕಳ ಅಂದ್ರ ಶ್ರೇಷ್ಠ ಐತಿ, ಹೋರಿ ಅಂದ್ರ ಕಡಿಮೆ ಅಂದಿ. ಅದು ಬಸವಣ್ಣ ಐತಿ ಹುಚ್ಚಿ ಗುರುತಿಲ್ಲ ನಿನಗ. ಯಾರು ಆಕಳಗೋ ಮೂತ್ರ ಹೊಡಿ ಅಂದಿದ್ದ ನಿನಗ, ಆ ಮಾಳಕ ಮೊದಲ ಹೋಗಿ ಕೇಳ್ಕೋ ಅವನೀಗ. ಯಾವ ಆಕಳದ ಹೊಡಿಬೇಕು, ಯಾವ ಆಕಳದ ಬಿಡಬೇಕು, ಗೊಡ್ಡ ಆಕಳದ ಹೊಡಿಲಾಕ ಬರುದಿಲ್ಲ ಹುಚ್ಚ ಮಂಗ. ಆಕಳಿಗೆ ಬಂದ ನನ್ನ ಬಸವಣ್ಣ ಮುಟ್ಟಬೇಕು,
ಹೌದು ಹೌದು.
ಆವಾಗ ಅದು ಬರ್ತೈತಿ ಮುಂದ ಚಾಜೀಗ. ನಿಂದು ಗೊಡ್ಡ ಬಿದ್ರ ಕೆಲಸಕ್ಕ ಅದು ಬರುವುದಿಲ್ಲ ಆವಾಗ, ನಿನಗ ಸಂಶಯ ಬಂದ್ರ ಕೇಳು ಅದು ಹೊಡಿಯ ಅಂದವಾಗ. ಅದಕ್ಕೆ ಹೆಂಗೈತೆ ಅಂದ್ರೆ ಸಂಶಯದ ಮಾತಿಲ್ಲಿ.
ಹೌದು ಹೌದು.
ಯಾಕಂದ್ರೆ ನಮ್ಮ ಬಸವಣ್ಣ ಕಮ್ಮಿ ಮಾಡ್ಯಾಳಾಕಿ ನನ್ನ ಮಗಳು, ನಾನು ಅದು ಕರೆಕ್ಟ್ ಮಾಡಿ ಸಟ್ ಹೇಳ್ಬೇಕಾಗತ್ತೆ, ಅದಕ್ಕೆ ಅದಕ್ಕೆ ತಕ್ಕಂತೆ ಹೋಗ್ಬೇಕದ.
ಹೌದಲ್ರಿ. ಹೌದು ಹೌದು
ಅಂದ್ರೆ ಅದಕ್ಕೆ ಹಾಡ್ಕೇತಾರ, ಎಲ್ಲಿ ವಿಷಯ ಐತಿ ಅಲ್ಲೇ ತಗೋಬೇಕ.
ಹೌದು
ಅದು ಆಕಳದ ಹೊಡಿ ಅಂದ್ರೆ ಗೋಮೂತ್ರ ಬರೋಬರ ಆಯ್ತು. ಆಕಳದೇನು ಗೊಡ್ಡ ಆಕಳದ ಹೊಡಿ ಅದಾನ, ಈದ್ ಆಕಳದ ಹೊಡೆದಾನ ಕೇಳ್ಕೊಂಬನ್ನಿ.
ಹೌದು.
ಆಕಳು ಇದ್ದಿದ್ದಿರ್ಬೇಕು ಅಂದ್ರೆ ಅದ್ರ ಗೋಮೂತ್ರ ನಡೀತದೆ, ಗೊಡ್ಡ ಆಕಳು ನಡೀತದೆ. ಇಂಥ ಆಕಳದು ನಡೆಯಂಗಿಲ್ಲ ಇವು ಕುಡ್ದು.
ಏ ಅಂಥವೇ ನಡೀತಾವ್ರಿ.
ಹಾ, ನಾನು ಮಠ ಮಾನದೊಳಗೆ ಬೆಳೆದವದೀನಿ, ಇಲ್ಲೇನು ಬರೇ ದನಕ ಆಗ್ತದೆ ನಾನು.
ಹೌದು ಹೌದು
ಯಾಕ ತಿಳ್ಕೊ, ದೊಡ್ಡ ದೊಡ್ಡ ಸಾಧು ಸತ್ಪುರುಷರು ಕೂಡ ಸಂಘದ ನಂದ.
ಹೌದು
ನಾನು ಕೇಳಿದೆ ಮುತ್ಯಾರ ಹಿಂಗತ್ತಾರೆ ಅಂದ ಕೂಡಲೇ ಗೊಡ್ಡ ಆಕಳದು ಬರಂಗಿಲ್ಲ ಮೌಲಾಸಿ, ಅದು ಆಕಳು ಈ ಬೇಕಂತ. ಈ ಬೇಕಂದ್ರೆ ಅದು ಮೌಲಾಸಿ ಅವನು ಹೋರಿ ಅದ್ರ ಮ್ಯಾಗ ಹಾಡ್ಬೇಕು, ಅದು ಬರ್ತದೆ ಚಾಜಕ್ಕೆ.
ಹೌದು ಹೌದು. ಹೌದಲ್ರಿ.
ಮತ್ತೆ ಇಲ್ಲಿಕಂದ್ರೆ ಹೆಂಗೆ ಚಾಜಕ್ಕೆ ಬರ್ತದೆ?
ಏ ಬರಲ್ಲಲ್ರಿ.
ನೀ ಮಾತಾಡ್ದತ್ತ ನಿನಗೆ ಮಾತಾಡಕತ್ತೀನಿ, ನೀ ವಿಷಯ ತೆಗಿಲಿಕ್ಕಂದ್ರೆ ತೆಗಿಯಂಗಿಲ್ಲ ಅದನ್ನು.
ಹೌದು
ಅದಕ್ಕೆ ಹೆಂಗೈತಿ ತಿಳ್ಕೊ, ಅದು ಮಾತಾಡೋ ಮಾತು ಮಿತವಾಗಿರ್ಬೇಕು.
ಹೌದು.
ಅದಕ್ಕೆ ನಾ ಸುಮ್ಮ ಕೂತೆ ಅಂದ್ರೆ ಇವ್ರಿಗೆ ಏನಾಕದು ಬರ್ತದನ, ಏ ಸಾಹೇಬ್ರು ಏನು ಅಲ್ಲಿ ಇಲ್ಲಿ ನೋಡತ್ತಾರೆ ಇವರು, ಆ ಮಾತಿಗೆ ಹೇಳ್ಬೇಕಾಗ್ತದೆ.
ಹೌದಲ್ರಿ.
ಅದಕ್ಕೆ ಅದನ್ನ ನಮ್ಮ ಬಸವಣ್ಣ ಮುಡ್ದಾಗೆ ಅದು ಚಾಜಕ್ಕೆ ಬಂದದ.
ಹೌದು
ಮತ್ತು ಕಾಳಕೂಟ ವಿಷ ಚೆಲ್ಲಿತ್ತು, ಛತ್ತೀಸ್ಕೋಟಿ ದೇವತರೆಲ್ಲ ಇದ್ರೊಳಗೆ ಅಡಕಾಗಿದ್ರಲ್ಲ. ಮತ್ತು ಕಾಳಕೂಟ ವಿಷ ಚೆಲ್ಲಿತ್ತು, ಪಾರ್ವತಿ ಅಲ್ಲೇ ಇದ್ದಳು.
ಹೌದು.
ನಾವೊಂದು ಗುಟ್ಟು ಕುಡಿತೀನಿ ಅನ್ಬೇಕು ನೀ.
ಹೌದಲ್ರಿ, ಅನ್ಬೇಕಾಗಿತ್ತು.
ಈ ಸೃಷ್ಟಿ ರಚನೆ ಮಾಡ್ದಕ್ಕಿ, ಎಲ್ಲರಿಗೆ ಸಂರಕ್ಷಣೆ ಮಾಡಕ್ಕಿ, ಮತ್ತು ಯಾರಿಗೆ ಭಿಕ್ಷೆ ಬೇಡೋರಿಗೆ ಅನ್ನ ನೀಡಕ್ಕಿ, ಮತ್ತು ಅದು ಕಾಳಕೂಟ ವಿಷ ಚೆಲ್ಲದಾಗ ಪರಮಾತ್ಮ ಮುಂದೆ ಕುತ್ತು ಚಾ ಕುಡಿಸ್ದಿ.
ಹೌದು ಹೌದು ಹೌದು.
ನಾನು ಒಂದು ಗುಡ್ಡು ಕುಡಿತೀನಿ ಅಂತ ಕುಡಿಬೇಕಾಗಿತ್ತು, ನೀ ಕುಡ್ದೇನಿ?
ಹೌದಲ್ರಿ. ಕುಡ್ದಿಲ್ಲಲ್ರಿ.
ಅವನಿಗೆ ಈ ಕೆಲಸ ಈಕಿಗೆ ನೀಗ್ತದೆ, ನಿಗಾ ಹೀಗೆ ಇಲ್ಲಿ ಕುಡಿದ್ರೆ ಸಟ್ ಹೋಗಿದ್ದಾಳೆ ಸಮುದ್ರದಾಗ.
ಹೌದು
ಅದಕ್ಕೆ ಕುಡ್ದಿಲ್ಲ.
ಹೌದು ಹೌದು
ಅದು ಇಂಥವು ತೆಗಿ ಅಂದ್ರೆ ಸಟ್ಟಾಗ ಹಂಗೆ ನೂರು ಅದಾವ ಅಂತ ಬಲಿ.
ಹೌದು
ಮತ್ತು ಪರಮಾತ್ಮ ಕಾಳಕೂಟ ವಿಷ ಕುಡಿದು ಸೃಷ್ಟಿ ರಚನೆ ಮಾಡಿದ ನಂತರ ಕೃತಾಯುಗದಲ್ಲಿ ದೇವದಾನವರು ಸಮುದ್ರ ಮಂಥನ ಮಾಡುವಾಗ ಕಾಳಕೂಟ ವಿಷ ಒಟ್ಟು ಪರಮಾತ್ಮ ಕುಡ್ದಾನ.
ಹೌದು
ನೀಲಕಂಠ ನಾಮ ಬಂದದ.
ಹೌದು ಹೌದು.
ಮತ್ತು ಇವ್ರಿಗೆ ನೀಲಕಂಠಿ ಅಂತ ಬರ್ಬೇಕಾಗಿತ್ತಲ್ಲ, ಇವು ಅಲ್ಲೇ ಜಾಲಿ ಕಂಟಿನೇ, ಇವು ಉಳುಕಿದಲ್ಲಿ ಆಗಂಗಿಲ್ಲ.
ಹೌದಲ್ರಿ. ಹೌದು ಹೌದು.
ಹಾ, ಅದಕ್ಕೆ ಕಾಳಕೂಟ ವಿಷ ಕುಡಿದು ನೀಲಕಂಠ ನಾಮ ಪಡೆದುಕೊಂಡಾನ ಯಾರು? ಭಗವಂತ.
ಹೌದು.
ಅದಕ್ಕೆ ಆ ಭಗವಂತ ವಿಷ ಕುಡಿದು ನಮ್ಮನ್ನು ಉಳಿಸ್ಯಾನ.
ಹೌದು.
ಒಮ್ಮೆ ನೀ ಉಳಿಸಿರ್ಬೇಕು ಯಾರಿಗೆ? ಮಾನವರಿಗೆ. ಒಮ್ಮೆ ನನ್ನ ಪರಮಾತ್ಮ ಉಳಿಸ್ಯಾನ.
ಹೌದಲ್ರಿ ಉಳಿಸ್ಯಾರ.
ಆದ್ರ ಪರಮಾತ್ಮನಿಗೆ ನೀ ಉಳಿಸಿಲ್ಲ. ಆ ಛತ್ತೀಸ್ ಕೋಟಿ ದೇವತೆರೆಲ್ಲ ಅದ್ರೊಳಗೆ ಹೊಕ್ಕಿರ್ಬೇಕು. ನಾನು ಪರಮಾತ್ಮ ಹೊಕ್ಕ ನಾನು ಒಳಗ ಅವ ಹೊಗ್ಲಿಕ್ಕಂದ್ರೆ ನೀವು ಹೊಕ್ಕಿಲ್ಲ, ಹಂಗೆ ಉಳ್ದಾನ ಅಂತ ತಿಳ್ಕೊಬೇಕು.
ಏ ಹಂಗೆ ಆಗ್ತದ್ರಿ. ಹೌದು ಹೌದು.
ಯಾಕ ತಿಳ್ಕೊ, ಮನೆ ಒಳಗೆ ಲಗ್ನ ಮಾಡ್ಕೊಂಡು ಬಂದ ಬಳಿಕ ಮನ್ಯಾಗ ಮಕ್ಕಳಿಗೆ ಹಡಿತಾಳ, ತನ್ನ ಗಂಡ ಹಡಿಯಂಗಿಲ್ಲ.
ಹೌದು.
ತನ್ನ ಗಂಡ ಹಡಿಯಂಗಿಲ್ಲ, ಆಕಿ ಬರೀ ಮಕ್ಕಳಿಗೆ ಹಡಿಯಾಕಿ ಮನ್ಯಾಗ.
ಹೌದು ಹೌದು.
ಹಂಗೆ ಆಧಾರ ಅದದು. ಅಲ್ಲಿ ಹಿಡ್ದ ಇಲ್ಲಿ ತನಕ ಬರಬೇಕಾಗಿದ್ರ ಆಧಾರ ಇಲ್ಲದೆ ಮತ್ತೆ ಗಂಗಾಗ ಜಡ್ಯಾಗ ಕುಂದ್ರಸ್ಕೊಂಡಾನ. ಅವ ಜಡ್ಯಾಗ ಯಾಕೆ ಕುಂದ್ರಸ್ಕೊಂಡಾನ?
ಹೌದು.
ಆ ಜಡಿ ಒಳಗೆ ಕುಂದಿಸ್ಕೊಳ್ಳಿಕ್ಕಂದ್ರೆ ಗಂಗಾ ಈ ಭೂಲೋಕದೊಳಗೆ ಬಿದ್ದು ಹರಿದು ಹೋಗ್ತಾಳಂತ ಜಡಿ ಒಳಗೆ ತೊಗೊಂಡು ತಳಗೆ ಇಳಿಸ್ಯಾನವ. ಅವಾಗೆ ಚಿತ್ರಕರ್ತ ಮ್ಯಾಗ ಇಟ್ಟಾನ ಫೋಟೋದಾಗ.
ಹೌದಲ್ರಿ.
ಚಿತ್ರಕರ್ತ ಮತ್ತೆ ಇಟ್ಟಾನ ಹಿಂಗಾಗಿತ್ತು ಅಂತ ಭವಿಷ್ಯತ್ ಕಾಲ ಇಟ್ಟಾನ.
ಹೌದು.
ಆದ್ರ ನಿಜವಾದಂಥ ಪರಮಾತ್ಮಗ ನಿನಗೆ ಕಂಡಿಲ್ಲ, ನೀನು ನೋಡಿಲ್ಲ. ಆ ಪರಮಾತ್ಮಗ ಅವಾಗೆ ಅಟ್ಟು ದಿವಸ ಆಗಿ ಇಟ್ಕೊಂಡು ಕುಂದಿರ್ತಾನವ.
ಹೌದು.
ಅವ ಭಗೀತರ ಭಗೀರಥ ಮಹರ್ಷಿ ತಪಸ್ಸಿಗೆ ಇದ್ದಿದ್ದ, ತಳಗಿಳಿಸ್ಬೇಕಾಗ್ಯದ ಗಂಗಾಗೆ ಏನು ಮಾಡ್ಲಿ ಅಂದ. ಈಗ ಡೈರೆಕ್ಟ್ ಇಳಿತಂದ್ರೆ ಭೂಮಿ ಹರಿದು ಹೋಗ್ಕದಿದ್ದು, ಹ್ಯಾಂಗ್ ಮಾಡ್ಲಿ ಅಂದ ಕೂಡಲೇ ನಾನು ಜಡ್ಯಾಗ ತೊಗೊಂಡು ತಳಗಿಳಿಸ್ತೀನಿ ಅಂತ ತಳಗಿಳಿಸ್ಯಾನ. ಓದ್ ನೋಡ್ಕೊ ನೀ ಶಿವಮಾಪುರದ ಸಮಸ್ಯೆ ಬಂದ್ರೆ ನಿನಗ ಈಗಿದ್ರೆ ನಾ ಮ್ಯಾಗೆ ಕೂತೀನಿ ಅಂತ ಕುಂದ್ರಲಾಕ ನಾಳೆ ಮ್ಯಾಗ.
ಹೌದು ಹೌದು. ಹೌದಲ್ರಿ.
ಅವಾಗ ತಳಗಿಳಿಸಿದಾಗೆ ಗಂಗಾ ಹರಿದಳ ಮ್ಯಾಗ ತಳಗ.
ಹೌದು.
ಅದಕ್ಕೆ ಇದು ಮುಗೀತು. ಇದು ಆದ ಕೂಡಲೇ ಮತ್ತೇನಂತ, ಈ ಸೃಷ್ಟಿ ಒಳಗ ಅನೇಕ ವಿಷಯಗಳನ್ನುಂಟು.
ಮತ್ತೇನಂತಾರ್ರಿ? ಹೌದು.
ಬಾಲ್ಯ ಬತ್ತಂದ್ರೆ ಪ್ರಾಯ, ಪ್ರಾಯ ಬತ್ತಂದ್ರೆ ಮುಪ್ಪ, ಮುಪ್ಪ ಬತ್ತಂದ್ರೆ ಇದು ಶರೀರ ಸುಡುಗಾಡ ಕೊಂಟದ.
ಹೌದು.
ನೋಡು, ನನ್ನ ಜೀವ ಹೋದ ಬಳಿಕ ಚಪ್ಪಲಕ ಬೆಲೆ ಐತಿ, ಶರೀರಕ್ಕೆ ಬೆಲೆ ಇಲ್ಲ.
ಹೌದು ಹೌದು.
ಈ ಈ ಶರೀರಕ್ಕೆ ಬೆಲೆ ಇಲ್ಲ ಅಂತೇಳಿ ಜೀವ ಜಗದೊಡೆಯ. ಅದಕ್ಕೆ ಜೀವ ಒಳಗದಾನಂತ ನಿಮಗೆ ಭ್ರಮೆ ಬಿಡ್ತದ.
ಹೌದು.
ಒಳಗಿದ್ರೆ ಎಷ್ಟೋ ಮಂದಿ ಡಾಕ್ಟರ್ಗಳು ಹಿಡಿದು ಮತ್ತೊಂದು ಕೋಟ್ ತೊಗೊಂಡು ಬೇರೆದವ್ರು ಹಾಕ್ತಿದ್ರು.
ಹೌದು ಹೌದು.
ಅದು ಒಳಗೂ ಕಂಡಿಲ್ಲ, ಹೊರಗೂ ಕಂಡಿಲ್ಲ. ಈ ಸೂರ್ಯನ ಕಿರಣದಂತೆ ಸಾವಿರ ಕೊಡಗಳನ್ನು ತುಂಬಿಡು, ಕೊಡದಾಗೂ ಸೂರ್ಯ ಕಾಣ್ತಾನ, ಮ್ಯಾಗೂ ಕಾಣ್ತಾನ.
ಹೌದಲ್ರಿ ಕಾಣತಾನ.
ಹಂಗ ಜೀವಾತ್ಮನ್ನುವಂತವ ಹೊರಗೂ ಕಾಣ್ತಾನ, ಒಳಗೂ ಕಾಣ್ತಾನ. ಅವ ಜಿಗದು ಕೂದ ಕೂಡಲೇ ಇದು ಎರಡು ಮೂರು ಕಾಲು ಕಿಸದು ಇಲ್ಲಿ ಬರ್ತದ. ಇಷ್ಟೇ, ಇದು ಇಷ್ಟೇ ಕೆಲಸ, ಉಳುಕಿದೇನು ಕೆಲಸ ಇಲ್ಲ.
ಹೌದು ಹೌದು.
ಅವ ಶ್ರೇಷ್ಠದಂತವ ಜಗತ್ನ್ಯಾಗ.
ಹೌದು.
ಇಲ್ಲೆಲ್ಲ ನಿಮ್ಮ ಸೀರೆ ಒಳಗೆ ಏನು ಹುಟ್ಟಂಗಿಲ್ಲ ಅಂದ ಕೂಡಲೇ ಸೀರೆ ಅಂದ ಕೂಡಲೇ ಸಿಟ್ಟು ಬಂದದ ಅವ್ರಿಗೆ.
ಹೌದಲ್ರಿ ಬಂದದ.
ಸೀರೆ ಅಂದ್ರೆ ಈ ಬಣ್ಣದ ಸೀರೆ ಹೇಳಿಲ್ಲ, ಈ ಶರೀರ ಅನ್ನುವಂಥ ಸೀರೆ ಸುಡಗಾಡಕ್ಕೆ ಹೋಗೋದ
ಈಗೇನು ಉಟ್ಕೊಂಡಿ ಸೀರೆ ಮಾಡ್ಯಾರ ಅವರು.
ಈ ಉಟ್ಕೊಂಡು ಸೀರೆ ಉಟ್ಕೊಂಡು ಬಂದಿದ್ದು ಅದು ಹೇಳಾಕತ್ತಾಳ. ಆ ಸೀರೆ ಅಲ್ಲ, ಈ ಶರೀರ ಅನ್ನುವಂಥ ಸೀರೆ.
ಹೌದು ಹೌದು. ಹೌದು.
ಬೇಕಾದಲ್ಲಿ ಬಾಲ್ಯ ಬತ್ತಂದ್ರೆ ಪ್ರಾಯ, ಪ್ರಾಯ ಬತ್ತಂದ್ರೆ ಮುಪ್ಪ, ಮುಪ್ಪ ಬತ್ತಂದ್ರೆ ಈ ಶರೀರ ಅಂತ ಸೂಡಿ ಸುಡ್ಗಾಡಕ್ಕೆ ಹೋಗೋದು ಈ ಸೀರೆ ಅಂತ ನಾ ಹೇಳಿನಿ.
ಹೌದು.
ಅದಕ್ಕೆ ಸೀರೆ ಅಂದ ಕೂಡಲೇ ನಮ್ಮ ಸೀರೆಗೆ ಬೆಂಕಿ ಹಚ್ಚಂದಾನ್ರಿ. ಬೆಂಕಿ ಸೀರೆಗೆ ಹಚ್ಚಲ್ಲ, ಇದಕ್ಕೆ ಸುದೇ ಹಚ್ಚಾರ.
ಹೌದಲ್ರಿ.
ಹಚ್ಚಿಲ್ಲ ಇದಕ್ಕೆ ಕಿಚ್ಚು ಕೊಟ್ಟಿಲ್ಲ.
ಏ ಹಚ್ಚಾರಲ್ರಿ. ಹೌದು ಕೊಟ್ಟದಲ್ರಿ.
ಅದು ಬೆಂಕಿ ಹಚ್ಚಿದ್ ನಾ ಹೇಳಿ, ನಿನ್ನ ಸೀರೆ ತೊಗೊಂಡು ಏನು ಸುಡ್ಲಿ, ನಿನ್ನ ಸೀರೆ ನಿನ್ನ ಮ್ಯಾಗೆ ಇರಲಿ, ನಿನ್ನ ಸೀರೆ ತೊಗೊಂಡು ನಾ ಏನು ಮಾಡಲಿ, ಆ ಸೀರೆ ಅಲ್ಲೇ ಇರಲಿ ಅಂತದೇ.
ಹೌದು ಹೌದು.
ಏ ಪಂಚಮಹಾಭೂತ ಶರೀರ ಎಲ್ಲಾನೇ ಹೆಣ್ಣ ಅಂದಿ, ಇದು ಹೆಣ್ಣಲ್ಲ ಗಂಡ ಹೆಣ್ಣ ಗುರುತಿಲ್ಲ ನಿನಗ. ಹಸಿದ ಇರುವ ತನಕ ಗಂಡ ಐತಿ ಜಗತ್ತದ ಒಳಗ, ಇದು ಒಣಗಿದ ಬಳಿಕ ಹೆಣ್ಣ ಆಯ್ತಾವಾಗ. ಹಸಿದ ಇರುವ ತನಕ ಗಂಡ, ಒಣಗಿದ ಬಳಿಕ ಹೆಣ್ಣ, ಹಸಿದಿದ್ದಾಗ ಸಜೀವ ವಸ್ತು ಜಗತ್ತದ ಒಳಗ. ರೋಮ ನಾಡಿ ತ್ವಚೆ ರೋಮ ಇವೇ ಇಷ್ಟು ಇಲ್ಲ ಗೋಮ. ಏ ದಶೆ ಪ್ರಾಣಗಳು ಈ ಶರೀರದ ಒಳಗ. ಸಮಾನ ವ್ಯಾನ ಉದಾನ ಅಪಾನ ಪ್ರಾಣ ನಾಗ ಆವಾಗ ದೇವ ದತ್ತ ಧನಂಜಯ ದಶೆ ಪ್ರಾಣ ಇದರಾಗ. ಇವ ಪ್ರಾಣಗಳು ಹೆಣ್ಣ ಜೀವ ಅಂಬುದು ಗಂಡ, ಎಲ್ಲಿ ಹಸಿದ ಐತಿ ಅದು ಗಂಡೆ ಜಗದಾಗ. ಮತ್ತೆ ಇದುವ ಮುಗಿದ ಕೂಡಲೇ ಮತ್ತೊಂದ ದಾರಿಗೆ ತಂದಿ.
ಹೌದು ಹೌದು
ಇದು ಶರೀರ ಪಂಚಮಹಾಭೂತ ಅನ್ನುವಂಥದ್ದು. ಶರೀರದೊಳಗೆ ಏನದಾವ? ಕಾಮ, ಕ್ರೋಧ, ಮದ, ಮಚ್ಚರ, ಮೋಹ, ಲೋಭ, ಆಳೋ, ಸತ್ವ, ರಜತಮ ಮೂರು ಒಂಬತ್ತು ದಶ ಪ್ರಾಣಾದಿಗಳದಾವ.
ಹೌದಲ್ರಿ.
ಯಾವ ಪ್ರಾಣ ಹೆಣ್ಣು ಅಂತ ಹೇಳ್ತಿದ್ರು ನಾವು. ಸಮಾನ ವ್ಯಾನ್ ಉದ್ಯಾನ ಅಬಾನ್ ಪ್ರಾಣ ನಾಗ್ ದೇವದ ಧನಂಜಯ ದಶ ಪ್ರಾಣಾದಿಗಳು.
ಹೌದು
ಇವು ಅಷ್ಟು ಹೆಣ್ಣಿನ ಸ್ವರೂಪದಲ್ಲಿದ್ರ ಜೀವ ಅನ್ನುವಂಥದ್ದು ಗಂಡದ.
ಹೌದು.
ಅದಕ್ಕೆ ಹೆಂಗೈತಂದ್ರ ಇದು ಗಂಡಿನ ವಸ್ತುಲಿಂದ ಉತ್ಪನ್ನ ಆಗ್ಯದ ಅಂತ ಅದು ಯಾರಿಗೆ ಸತ್ತಾದ ಜೀವ ಅಂತ ಹೇಳಿಲ್ಲ.
ಹೌದು ಹೌದು.
ಏನ್ ಮಾಡಿದ್ರು ಶರೀರದ ಕರ್ಮಾದಿಗಳು ಶರೀರನೇ ಕಡಿಮೆ ಆಗ್ಯದ, ನನ್ನ ಜೀವ ಕಡಿಮೆ ಹೆಚ್ಚಾಗಿಲ್ಲ.
ಹೌದಲ್ರಿ.
ಹೆಂಗಾಗಿಲ್ಲ ತಿಳ್ಕೊ.
ಇದು ಹ್ಯಾಂಗ್ರಿ?
ಕ್ರಥ ತ್ರಿಥ ದ್ವಾಪರ ಕಲಿಯುಗ.
ಹೌದು.
ಮತ್ತ ಶ್ರೀಕೃಷ್ಣ ಒಂದು ಕೂಸ್ ತಂದಾನ ಬಗಲಾಗ, ಅವ ಎಲ್ಲಿಗೆ ತಂದಿದ್ದ?
ಹೌದು.
ಶ್ರೀಕೃಷ್ಣ ನಿರಾಕಾರ ಬ್ರಹ್ಮಗ ಬಲ ಹಿಡ್ಕೊಂಡು ಬ್ರಹ್ಮಾಂಡ ಬುಟ್ಟಿ ಮಾಡಿದ್ದ.
ಹೌದಲ್ರಿ ಮಾಡಿದ್ದ.
ನಿರಾಕಾರ ಬ್ರಹ್ಮವ, ಆಕಾರ ಬ್ರಹ್ಮ ಅಲ್ಲ, ನಿರಾಕಾರ ಬ್ರಹ್ಮ ಅಂತಾರ ಅದಕ್ಕೆ.
ಹೌದು.
ಅದಕ್ಕೆ ಹೆಂಗೈತೆ ಅಂದ್ರ ಶ್ರೀಕೃಷ್ಣ ಸೀರೆ ಉಡಬೇಕಾಗಿದ್ರು ಒಂದು ಕಾರಣದ, ನಿಂದೇನು ಸಂಬಂಧ ಇಲ್ಲ ಅದಕ್ಕೆ.
ಹೌದಲ್ರಿ.
ನಮ್ಮ ನಾರದ ಋಷಿ ಶಾಪ ಆಗಿತ್ತು ಕೃಷ್ಣಗ.
ಹೌದು.
ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರಿಗೆ ಬಿಡಿಸ್ಕೊಂಡು ಬರ್ತಿದ್ದ.
ನಾರದ ಎದುರಿಗೆ ಬಂದ.
ಹೌದು.
ಇವರೆಲ್ಲ ಹೆಣ್ಮಕ್ಳು ಯಾರು ಅಂದ, ಇವರೆಲ್ಲ ನನ್ನ ಹೆಂಡ್ರ ಅಂದ್ವ.
ಹೌದಲ್ರಿ.
ಇದ್ರಾಗ ನನಗೊಂದು ಕೊಡುವತ್ತ ಇವ ನಾರದವ.
ಹೌದು.
ಅಲ್ಲ, ಹೆಂಡ್ರ ಕಿಮ್ಮತ್ತು ನಿನಗೇನು ಕೊಡ್ತಾ, ನಾ ಯಾರ ಮನೆಯಾಗಿರೋದಿಲ್ಲ ಅಲ್ಲಿ ನೀ ಹೋಗಂದ.
ಹೌದು.
ಎಲ್ಲಾರ ಮನೆಯೊಳಗ ಕೃಷ್ಣ ಇದ್ದ. ನಾರದ ಹೋಗಿ ನೋಡಿದ ಎಲ್ಲಾರ ಮನ್ಯಾಗ ಕೃಷ್ಣ ಇದ್ದ.
ಹೌದು.
ಎಲ್ಲಿ ಹೋದ್ರು ಕೆಲಸ ಸಿಗ್ಲಿಲ್ಲ. ರಮ್ಮನ ಮಗಲು ಬಂದು ಕೂತ, ನಾ ಹ್ಯಾಂಗ್ ಕಾಣ್ತೀನಿ ನೋಡಂದ. ಮಂಗ್ಯಾನ ಮೋತಿ ಆಗಿತ್ತು.
ಹೌದು ಹೌದು.
ನಿನ್ನ ಮೋತಿ ಮೊದಲು ಕನ್ನಡ್ಯಾಗ ನೋಡ್ಕೊ ಅಂದಳಕ್ಕೆ. ಆವಾಗ ಹೆಣ್ಣಿನ ರೂಪ ಬತ್ತು ಹೆಣ್ಣಿನ ಮ್ಯಾಗ ಮನಸ್ಸು ಮಾಡಿದೆ ಅಂದ್ರೆ ಹೆಣ್ಣಿನ ರೂಪ ತಾಳಿ ಅರವತ್ತು ಸಮಸ್ತ ಅಕ್ಷರಗಳನ್ನು ನಾರದ ಹಾಡ್ದ.
ಹೌದು.
ಮುಂದೆ ನಾರದ ಶಾಪ ಕೊಡ್ತಾನೆ ಶ್ರೀಕೃಷ್ಣಗ, ನನಗೆ ಸೀರೆ ಉಡಿಸಿ ನೀ ಕುಡಿಸಿದೆ ಅಂದ್ರೆ ದ್ವಾಪಾರದಲ್ಲಿ ನಿದ್ರ ಸೀರೆ ಉಡಿಸಲಾರ್ದೆ ನಾ ಬಿಡುದಿಲ್ಲ ಅಂದ.
ಹೌದಲ್ರಿ. ಹೌದು.
ಅದಕ್ಕೆ ಸತ್ಯಭಾಮಿ ರುಕ್ಮಿಣಿಗೆ ಪಾರಿಜಾತದ ಪುಷ್ಪದ ಸಲುವಾಗಿ ಜಗಳ ಹಚ್ಚಿ ಶ್ರೀಕೃಷ್ಣ ಕೊರವಂಜಿಯಾಗಿ ಬಂದಾನ.
ಹೌದಲ್ರಿ ಬಂದ.
ಏನು ಕೊರವಂಜಿಯಾಗಿ ಬಂದಾನಂದ್ರೆ ನಾರದ ಮಹರ್ಷಿ ಶಾಪಕ್ಕಾಗಿ ಬಂದಾನವ. ನಿಮ್ದು ಏನಾದ ಕೆಲಸದ್ರಾಗ?
ಹೌದು, ಇವ್ರದ್ದು ಏನೂ ಇಲ್ಲ ಮಾಸ್ತರ.
ಇವ್ರದ್ದೇನಿಲ್ಲ, ಅವ ಉಟ್ಕೊಳಕ್ ಹೋದನ್ನ, ಕಳೆದು ಹೋಗ್ಯಾಕ ಹೋದನ್ನ.
ಹೌದು ಹೌದು.
ಅವನ್ ಯಾಕ ತಿಳ್ಕೊ, ಹೆಣ್ಣಾದವ ತಾನೇ, ಗಂಡಾದವ ತಾನೇ ಅವ.
ಹೌದು.
ಬ್ರಹ್ಮ ಚೈತನ್ಯಕ್ಕೆ ಕಲೆ ಇಲ್ಲ. ಹೆಣ್ಣು ಮತ್ತು ಗಂಡಾಗಂತ ಸಾಮರ್ಥ್ಯವನ್ನು ಬಲಿಯಾಕಾದತ್ತೆ ಉಟ್ಕೊಂಡು ಕಳೆದು ಕಳೆದು ಹೋಗಿತಾನ.
ಹೌದು ಹೌದು.
ಇವ್ರಿಗೆ ಆ ಸಾಮರ್ಥ್ಯ ಇಲ್ಲ. ಇಲ್ಲ ಅಂದಾಗ ಉಟ್ಕೊಳಕ್ ಬರಂಗಿಲ್ಲ.
ಹೌದು.
ಇಷ್ಟೇ. ಈ ಸರ್ ನೋಡು, ಕಿನ್ನರಕ್ಕೆ ಡಾವರಿಗೆ ಎರಡು ಬರ್ತಿತ್ತಂದ್ರೆ ಎರಡು ಮಾಡ್ತಾನವ.
ಹೌದಲ್ರಿ.
ಬರೀ ಕಿನ್ನರಿಗೆ ಆಟೆ ಬರ್ತಿತ್ತಂದ್ರೆ ಡಾವರಿಗೆ ಹೆಂಗೆ ಮಾಡ್ತಾನ?
ಹಾಂ, ಹಂಗೆ ಹಂಗೆ ಮಾಡಕ್ ಬರ್ತದ್ರಿ.
ಮಾಡಕ್ ಬರಂಗಿಲ್ಲ.
ಹೌದು.
ಇವ ನಮ್ಮ ಸೃಷ್ಟಿಕರ್ತ ಭಗವಂತ ಎಲ್ಲ ಮಾಡ್ದವಿದ್ದ, ಎಲ್ಲಾನು ರೂಪ ಧಾರಣೆಗಳನ್ನು ಮಾಡ್ಯಾನವ. ಎಲ್ಲ ರೂಪ ಆಗ್ಲಾಕ್ ಬರ್ತದ ಅವನಿಗೆ.
ಹೌದು.
ನಿನಗೆಲ್ಲ ರೂಪ ಆಗ್ಲಾಕ್ ಬರಂಗಿಲ್ಲ ಅಷ್ಟೇ.
ಹೌದು ಹೌದು.
ಅದಕ್ಕೆ ಮುಂದೆ ಇನ್ನು ಯಾವದರೆ ಒಂದು ಅವರು ಪಂಢರಪುರ ಇಟ್ಟೋಲದವರು ಕತ್ತಸಾರ ಹೇಳ್ಯಾರ.
ಹೌದಲ್ರಿ ಹೇಳ್ಯಾರ.
ಅದಕ್ಕೆ ಸಟ್ಟಾಗಂತದೇ ಒಂದು ಕತ್ತಸಾರ ಹೇಳ್ತೀನಿ ನಾ. ಅದಕ್ಕೆ ಹೆಂಗೈತಿ ತಾವು ಶಾಂತಿ ಐತಿ.